ಯೂಸ್ ಆದ್ಮೇಲೆ ನಮಗೆ ಬ್ಯಾಡ, ಅದು ಮುಗಿದೋಗೈತದ ಕತಿ. ಹ್ಞೂ, ಕುಡು ಕುಡು ಕುಡ್ದು ಸಾಕಾಗೋದ್ರಿ. ಹೋದ್ ಕಾಲದಾಗ ಇದೇ ನನ್ನ ಜೀವನ ಆಗಿತ್ತು. ಈ ಕಾಲದಾಗ ಅದನ್ನ ಬೀಸ್ ಹೊಗೆ ಮಟ್ಟಿ ಬಂದ್ಬಿಟ್ಟೆ. ಇರ್ಲಿ, ನಮ್ಮ ಇತ್ಲಿ ಮನೆ ಸಿದ್ದಪ್ಪ ಅಜ್ಜ ಹೋಗಿ ಊರಾಗ ಸರ್ಕೆಂಬ ಅಂತ ಕಳ್ಸ್ಯಾನ್ರಿ. ಅದು ನೋಡಿದ್ರೆ ಅರ್ಧಂಬರ್ಧ ಟೂಬ್ ಕೊಟ್ಟಾನ, ಅದು ಅರ್ಧ ಕಲೆ ಆಗ್ಬಿಡ್ತು. ಅದಕ್ಕ ಬಡ ಬಡ ಸಾರಿ ಇನ್ಯಾರು ಟೂಬ್ ಕೊಡ್ತಾನ, ಹೋಗಿ ಅವನು ಇಸ್ಕೊಂಬರೋಣ ಅಂತ. ಏನ್ರಿ, ಕುಡಿಯೋದೇ ನನ್ನ ಬಿಸಿನೆಸ್, ಆದರೆ ನಾಯಕ ದುಡಿಯೋದೇ ನನ್ನ ಬಿಸಿನೆಸ್, ದುಡಿಯೋದೇ ನನ್ನ ಬಿಸಿನೆಸ್, ಆದರೆ ನಾಯಕ ದುಡಿಯೋದೇ ನನ್ನ ಬಿಸಿನೆಸ್. ಕುಡುಕರಿಗೆಲ್ಲ ನಾಯಕ ಹೇಗಿದೆ ನನ್ನ ಜಾತಕ, ಕುಡುಕರಿಗೆಲ್ಲ ನಾಯಕ ಹೇಗಿದೆ ನನ್ನ ಜಾತಕ, ಕುಡಿಯೋದೇ ನನ್ನ ಬಿಸ್ನೆಸ್, ಆದರೆ ನಾಯಕ ದುಡಿಯೋದೇ ನನ್ನ ಬಿಸ್ನೆಸ್. ಕೇಳ್ರಿ ಅಪ್ಪು, ಕೇಳ್ರಿ, ಹೇಳಿಲ್ಲ ಅಂದಿರಿ, ಕೇಳಿಲ್ಲ ಅಂದಿರಿ, ಹೇಳಿಲ್ಲ ಅಂದಿರಿ, ಕೇಳಿಲ್ಲ ಅಂದಿರಿ. ನಮ್ಮ ಮನೆ ಮುಂದೆ ಬಾರ್ಸಿಲ್ಲ, ನಮ್ಮ ಓಣ್ಯಾಗ ನಿಂತು ಬಾರ್ಸಿಲ್ಲ ಅಂದಿರಿ. ಸರಿತ್ನಾಗ ಕೇಳ್ರಿ ಹಂಗಾರ, ಕಿವ್ಯಾಗ ಕಿವಿ ಇಟ್ಟು ಕೇಳ್ರಿ. ನಾಳೆ ದಿವಸ ನಮ್ಮೂರ್ ಗ್ರಾಮ ಪಂಚಾಯತ್ಯಾಗ ಜನರಲ್ ಮೀಟಿಂಗ್ ಕರ್ದಾರಿ, ಕರ್ದಾರ. ಅದಕ್ಕ ಊರಿನ ನಾಗರಿಕರು ಎಲ್ಲರೂ ಸೇರ್ಕೊಂಡು ಊರಾಗ ಏನೇನ್ ಕೆಲಸ ಮಾಡ್ಯಾರ, ಏನೇನ್ ಖತರ್ನಾಕ್ ಕೆಲಸ ಮಾಡ್ಯಾರ ಅನ್ನೋದು ನಾಟ ಗಡ್ರ ಸ್ವಚ್ಛ ಮಾಡ್ಯಾರ ಇಲ್ಲ ನಾ ಕೇಳ್ಬೇಕು ಬ್ಯಾಡ್ರಿ? ಕೇಳ್ಬೇಕ್ರಿ, ಕೇಳ್ಬೇಕ. ಅದಕ್ಕ ಎಲ್ಲರೂ ಸೇರ್ಕೊಂಡು ಕೇಳ್ಬೇಕಂತ್ರಿ. ಬರ್ರಿ ಹೋಗೋಣ ಬರ್ರಿ, ನಾನು ಬರ್ತೇನೆ ನಿಮ್ ಜೊತೆಗೆ. ಮತ್ ಹೇಳಿಲ್ಲ ಅಂದಿರಿ, ಕೇಳಿಲ್ಲ ಅಂದಿರಿ.
ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಕಣ್ಣಿನ್ಯಾಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಲೇ ತಮ್ಮ, ನಿಂದು ಸ್ವಲ್ಪ ತೆಗೆದು ತೋರ್ಸಲಿ, ನಾವು ಹೊಡಿಬೇಕೆ?
ಆ ಏನ
ತೆಗೆದು ತೋರ್ಸಲಿ ನಿಂದು ಸ್ವಲ್ಪ, ನಾವು ಹೊಡಿಬೇಕಂದೆ.
ಮುಚ್ಕೊಂಡ್ ಇಷ್ಟ ಮಟ್ಟ ಬಿಗ್ಗಿದ್ನ ಕಟ್ಕೊಂಬಂದ ಮರೆ, ನೀ ಏನು ಒಂದೊಬ್ರಿಗೆ ತಿಗು ತೋರ್ಸಂತ ಬಂದ್ಬಿಟ್ಟೆ ಅಲ್ಲ.
ಏ
ಯಾಕ ಯಾಕ ಅಲ್ಲೋ ಅಣ್ಣ, ನಿನಗೆ ಯಾರು ಸಿಗ್ಲಿಲ್ಲ? ಇಷ್ಟು ಜನ ಅದಾರ, ನಾನ ಒಬ್ಬನ್ ಕಾಣ್ತೇನೆ ನಿನಗೆ. ಅಲ್ಲ, ನಾನ್ ನೋಡಿದ್ ಏನ್ ಮಾಡ್ತೀಯೋ ನೋಡ, ಎಷ್ಟ್ ಚಂದ ಕುಂತ್ಕೊಂಡ್ ಕಣ್ಣು ಬಿಳಿ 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 ಕಾಣ್ತಾವ, ಕಣ್ಣು ಗುಡ್ಡೆ ಕಾಣಕತ್ಬಿಟ್ಟ ನನಗಂತ್ರ. ಹೌದರ ಹೊಡಿಯ ಬೇಡ ನೋಡ, ಇಲ್ಲ ಮಾಸ್ತರ್ಗಳು ಎಷ್ಟ್ ಚಂದ ಕುತ್ಕೊಂಡಾರ. ಇವ್ದರ ಹೊಡಿಯ ಬೇಡ. ಹ್ಮ್ ಆರ್ಯ ಮುದುಕಿಯರ್ ಕುತ್ಕೊಂಡಾರ ನೋಡಲೇ, ಅದು ಅವ್ರದರ ಹೊಡಿಯ ಅವ್ರದು ಬೇಡ.
ಮುಚ್ಚಲೆ ಮುಚ್ಚಲೆ ಸಾಕು, ಮುಚ್ಚಲೆ ಸಾಕು ಮುಚ್ಚಲೆ.
ಅಲ್ಲ, ನಾನ್ ತಗೊಂಡ್ ಏನ್ ಮಾಡ್ತೀಯ?
ಲೇ ತಮ್ಮ, ನಿಂದು ಹೊಡಿಬೇಕಂತನ ಅಲ್ಲಿಂದ ಇಲ್ಲಿ ಮಠ ಬಂದನಿ. ನೀನ್ ನೋಡಿದ್ರೆ ಅವ್ರದ್ ಹೊಡಿ, ಮಾಸ್ತರ್ದ್ ಹೊಡಿ, ಆ ಹುಡುಗಿಯರ್ದ್ ಹೊಡಿ, ಏನೇನ ಅಂತೀಯ ಲೇ ತಮ್ಮ. ನಿಂದ ಸ್ವಲ್ಪ ಕಿಸಿಲೆ ಇಲ್ಲಿ, ನಾ ಹೊಡಿತೀನಿ.
ಏನದು ಕಿಸಿ ಅದು?
ಅದಲೇ ಮರಿಯ, ನಿನ್ನ ಸುಂದರವಾದ ಮುಖ ನಾ ಸ್ವಲ್ಪ ಕಿಸಿ ಅಂದೆ. ಏ ಕರ್ಮ, ಹಲ್ತಿಗೆ ಮಗ ಆಡ್ತಿಕೆ.
ಕಿಸಿ ಕಿಸಿ ಅಂದ್ರೆ ಇನ್ನೇನ್ ಕಿಸಿಲಪ್ಪ? ಅಲ್ಲ, ನಾ ಏನ್ ಹೆಣ್ಣ ಏನ್ ಚಕ್ಕನ ಮಾಡಿದ್ದೆ ನಾನು? ಕಿಸಿ ಏನೋ ಗಂಡಸದ ನಾನು. ಅಲ್ಲ, ನಂದು ಹೊಡಿತೇನೆ ಅಂತಂದು ಕ್ಯೂ ಕ್ಯೂ ಹಚ್ಚಾರ, ಅವ್ರಿಗೆ ತೋರ್ಸಿಲ್ಲ, ನಂದು ನಿನಿ ತೋರ್ಸೇನೇನ ನಾನು?
ಏನ ಏನ್ ತೋರ್ಸಿಲ್ಲ ನಿಂದ?
ಏ, ನಾ ಬಾರ್ಸೋ ಡಂಗುರನ ಡಂಗುರ.
ಓ ತಿಳಿತು ಬಿಡಿ. ಅಂದ್ರ ನೀನ ಊರ್ ಚಾಕ್ರಿ ಮಾಡೋಣ ಅಂದಂಗ ಆತ.
ಏ ಏ ಏ ಏ ಬಾಯ್ ಮುಚ್ಚ. ಯಾಕ ಯಾಕ ಏನು ಸಿಪಾಯಿ ಕೆಲ್ಸ ಅಂದ್ರೆ ಏನು ಅದ್ರ ತಿಳ್ಕೊಂಡು ಏನು?
ಏ ದೊಡ್ಡ ಕೆಲ್ಸ ಬಿಡಾದ.
ನಾನು ಊರ್ ಚಾಕ್ರಿ ಮಾಡೋ ಅಲ್ರಿ, ಈ ಊರ ಗ್ರಾಮ ಪಂಚಾಯತಿ ಸಿಪಾಯಿ ಅದೇನಿ.
ಅಂದ್ರ ನೀನ್ ಗ್ರಾಮ ಪಂಚಾಯತಿ ಮೆಂಬರ್, ಅಧ್ಯಕ್ಷರು ಮತ್ತು PDO ಕೈ ಕೆಳಗ ಕೆಲಸ ಮಾಡೋ ಆಫ್ರಾಲ ಸಿಪಾಯಿ ಅಂದಂಗ ಆತ. ಊರ್ ಸಗಣಿ ತಿಂದ ಪಂಚಾಯತಿ ಡಬ್ಬ ಹಾಕ ಸಿಪಾಯಿ ಅಂದಂಗ ಆತ ಹಂಗಾರ ನೀನ.
ನೀನ್ ಊರಾಗ ನಿಲ್ಲಂಗ್ ಕಾಣಂಗಿಲ್ಲ, ಒಂಟುಂಡ್ಲೆ ಹೊಡೆದು ಓಡಿಸ್ತಾರ ನೀನು.
ಏ ಯಾಕಲೆ ಇರೋ ವಿಷಯ ನೀನ ಹೇಳಿದ್ರ ಅವ್ರ ಯಾಕೆ ಹೊಡೆದು ಓಡಿಸ್ತಾರ ನನ್ನ?
ಏ ಏ ಕಬ್ರಿಗೇಡಿ, ಕಬ್ರಿಗೇಡಿ ಮರ ಮಾಡ್ತೇವೆ ಅಲ್ಲ. ನಮ್ಮ ಗ್ರಾಮ ಪಂಚಾಯತಿ ಬಗ್ಗೆ ಅಷ್ಟು ಹಗುರವಾಗಿ ಮಾತಾಡ್ತೀಯಲ್ಲ, ನಿನ್ನ ಮೈ ಏನಂತತಿ ಅಂದೆ ಹಂಗ ಮತ್
ಅಲ್ಲೇ ತಮ್ಮ ನನ್ನ ಏ ಇದ್ದದ್ದಿದ್ದಂಗ ಹೇಳಕತ್ತೀನಿ. ನನ್ನ ಮೈ ಏನ್ರಿ ಯಾಕೆ ಅನ್ವಲ್ಲದ? ಊರಿನ ಪ್ರಜೆಗಳ ಅದ್ ಓಟ್ ಹಾಕಿ ಮೆಂಬರ್ಗಳನ್ನ ಯಾಕೆ ಆರ್ಸಿ ಕಳ್ಸಿರ್ತಾರಪ್ಪ?
ಅದಕ್ಕ ಅದೇಟು ಗೊತ್ತಿಲ್ಲ, ಸಣ್ಣ ಹುಡುಗ ಕೇಳಿದ್ರೆ ಹೇಳ್ತಾರ, ನಿನಗ್ ಗೊತ್ತಿಲ್ಲ. ಏ ನಿನ್ನ ಇನ್ಯಾದಕ್ಕಂದ ಪ್ರಜೆಗಳ ಯೋಗಕ್ಷೇಮ ನೋಡ್ಕೊಳಕ ಮತ್ತ ಊರಾಗಿಂದ ಗಟ್ರನ ಸ್ವಚ್ಛಗಿದ್ದ ಕಸ ಮತ್ ಒಕ್ಕಟ ಅದನ್ನ ಓಟ್ ಗಟ್ರ ತುಂಬಿಸಿ ಮತ್ತ ಅದನ್ನೆಲ್ಲ ಗಲೀಜು ಮಾಡಿ ಅವನ್ನೆಲ್ಲ ಇಂಥವು ಅಂತ ಇಂಥವು ಮಾಡ್ಬೇಕಲ್ಲ, ರೊಕ್ಕ ತೆಗ್ಸಬೇಕಲ್ಲ ಅವ್ರು. ಆ ಇಂಥವನ್ನ ಮಾಡಾಕ ಮೆಂಬರ್ಗಳನ್ನ ಆರ್ಸ್ತಾರ ಅಧ್ಯಕ್ಷರನ್ನ.
ಅಲ್ಲೇ ತಮ್ಮ, ಅಧ್ಯಕ್ಷರು ಮೆಂಬರ್ ಆರ್ಸಿ ಬಂದ್ಮ್ಯಾಗ ಈ ಊರಾಗ ಏನ್ ಮಾಡ್ಯಾರ?
ಅಲ್ಪ ನಾನು ಈ ಊರಾಗ ಬಾಳಿ ಬದುಕ್ ಬದನ ಅಲ್ಲೋ, ನಾನು ಒಂಟೊಂಟೆ ನಾನು ಕಲ್ಸ್ಬಿಟ್ಟು ನೀ ಹೋಗಿ ಅಂದ್ರೆ ನಾನು ಕಲ್ಸಕ್ ನಿಂತ್ಕೊಂಡ್ಬಿಟ್ಟೇನ. ಅವ್ರು ದೊಡ್ಡವ್ರಪ್ಪ, ಅವ್ರ ಸುದ್ದಿ ನನಗೆ ಯಾಕೆ ಬೇಕು ಯಪ್ಪ, ಸುಮ್ಕಿರು ಮರೆ ಹೋಗ್ಲಿ.
ಕಳೆ ಮಂಗೆ ದೊಡ್ಡವ್ರ ಸುದ್ದಿ ಗಿಡ್ಡಿಗೆ ಯಾಕೆ ಬೇಕು ಅಂತ ಕುತ್ಕೊಂಡ್ಕ ನಮ್ಮ ದೇಶದಾಗಿರೋ ಗ್ರಾಮ ಪಂಚಾಯತಿಗಳು ಕೆಟ್ಟ ಗೊಬ್ಬ ನಾರಕ್ ಹತ್ಬಿಟ್ಟಾವ ನೋಡ. ನಿನಗೇನಾರ ಗೊತ್ತೈತಿಲ್ಲ ತಮ್ಮ ಇದು ವಿಷಯ?
ಅಲ್ಲ, ಇಷ್ಟೆಲ್ಲ ವರ್ಣ ಮಾಡಿ ವರ್ಣ ಮಾಡಿ ನೀನು ಇಷ್ಟು ಕೇಳಕತ್ತಿ ಅಂದಾಗ, ಇಲ್ಲ ನೀನ್ ಏನು ನಮ್ಮ ಹಾವೇರಿ ಜಿಲ್ಲಾ ಇವನ ಎಂತ ತಲೆ ಸಿಕ್ಕಿದ ಕ್ಯಾಪ್ ಹಾಕೊಂಡ್ ಬರ್ತಾರಲ್ಲ ಅವ್ರು, DC ಏನವ್ರು, DC ಏನು ನೀ DC?
ಲೇ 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 ಲೇ, DC ಅಷ್ಟ ಅಲ್ಲ, DC ಅವ್ರ ಅಪ್ಪ ಅಂತ ತಿಳ್ಕೊಂಬಗ ನೀನು.
ಅಯ್ಯಪ್ಪ, ಅಂದ್ರ ನೀವು
ಅಂದ್ರ ನಾನು ಬೆಂಕಿ ಬಿರುಗಾಳಿ ಎಂಬ ಪತ್ರಿಕೆ ಸಂಪಾದಕ ಅದನಲೇ.
ಅಪ್ಪ ತಂದೆ ಅಪ್ಪ ಕುಡಿಸಿದಾಗ ಏನೇನೋ ಮಾತಾಡಿ ತಪ್ಪು ಮಾಡ್ಬಿಟ್ಟು ಮರೆ, ಏನೇನೋ ಮಾತಾಡ್ದೆ ಏನೋ ಎಲ್ಲ ಹೇಳ್ಬೇಡು ಯಪ್ಪ. ಯಪ್ಪ ನೀನ್ ಕಾಲಿ ಬೀಳ್ತಾನೋ ತಂದೆ,
ಬೇಡ ಬೇಡ, ಕಾಲಿಗೆ ಬೀಳಕ್ ಬೇಡ, ಎದ ಮಗನ ಮ್ಯಾಕ.
ಕಾಲಿ ಬೀಳ್ತಾರೆ ಆಯಸ್ ಗಟ್ಟಿ ಅಂತ.
ಅಲ್ಲೇ ತಮ್ಮ, ಅಲ್ಲೇ ಸಿಪಾಯಿ, ಗ್ರಾಮ ಪಂಚಾಯತ್ಯಾಗ ಮೆಂಬರ್ ಅಧ್ಯಕ್ಷರು PDOಗಳು ಆರಿಸಿ ಬಂದು ಸರ್ಕಾರದಿಂದ ಬಂದ ಅನುದಾನಗಳನ್ನ ಜನರಿಗೆ ತಲುಪಿಸಿದ್ದಂಗ ಪಂಚಾಯತಿನ ಬಲ್ಪ್, ಅಂಗವಿಕಲರಿಗೆ ಬಂದ ಸೈಕಲ್, SC ST ಜನಕ್ಕೆ ಬಂದ ಆಶ್ರಯ ಯೋಜನೆ ಮನೆಗಳನ್ನ ಶ್ರೀಮಂತರಿಗೆ ಮಾಡ್ಕೊಳಕತ್ತಾರ. ನಮ್ಮ ದುರ್ಗಣ್ಣಗ ಒಂದು ಮನೆ ಹಾಕಿಲ್ಲ, ಮುದುಕಾಗಕ್ ಬಂದ ಕುಂತೈತಿ ನೋಡಲ್ಲ ಪಾಪ. ಹಾಕ್ಯಾರನಪ್ಪ ನಿಮ್ಮ ಮನಿನ? ಇಲ್ಲ ಹಂಗ ನೀನ ಹೋಗ ಸುಳ್ಳ ಕರೆನ ಹೇಳಿದೆ.
ಸಾಹೇಬ್ರ, ನೀವು ಬಾಳ ತಿಳ್ಕೊಬೇಕ್ರಿ, ನಿಜವಾಗ್ಲೂ ಬಾಳ ಅಂದ್ರ ಬಾಳ ತಿಳ್ಕೊಬೇಕು. ನಾನೆಲ್ಲ ಕಲ್ತಿ ಅಂತ ಮಾಡ್ಬಿಟ್ಟಿರಿ ನೋಡ್ರಿ ಸಾಹೇಬ್ರ. ಈ ನಮ್ಮ ಪಂಚಾಯತ್ ಬಗ್ಗೆ ದಿನಾ ಬೆಳ್ತಂಕ ಹೇಳಿದ್ರು ಮುಗಿದಿರೋ ಕತೆ ರೀ ಅಪ್ಪ, ಇವು ಮುಗಿದಿರೋ ಕತೆ, ಇವನ್ನೆಲ್ಲ ಯಾಕೆ ಹೇಳ್ತೀರಿ? ನಾನ್ ನಂದ ತಲೆ ಆಪಗೈತಿ. ಆ ನೋಡಿದ್ರ ದ್ಯಾಮವ್ವ ದ್ಯಾಮವ್ವ ಧೂಮವ್ವ ಆಗ ನೋಡಿದ್ರ ನನ್ನ ಏನ್ ಕುಣಿಸಿ ಕುಣಿಸಿ ನನ್ನ ಇದನ್ನ ಸಜ್ಜ ಬಿಡೋದು. ಆಗ ಒಂದರ್ಧ ಹಾಳು ಮಾಡಿಲ್ಲ, ನೀವು ಬಂದು ತಲೆ ಸದಕ್ ಬಂದಿ ಇಲ್ಲಿ ಒಕ್ಕ ಮರೆ.
ಲೇ ತಮ್ಮ, ನಿಮ್ ಪಂಚಾಯತಿ ಗತಿ ಅಷ್ಟ ಅಲ್ಲ, ನಮ್ಮ ದೇಶದಾಗ ಎಷ್ಟು ಗ್ರಾಮ ಪಂಚಾಯತಿಗಳು ಅದಾವ, ಎಲ್ಲಾ ಪಂಚಾಯತಿಗಳ ಹಣೆ ಬರನು ಅಷ್ಟ ಐತಿ ಬಿಡ.
ರೀ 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 ಸಾಹೇಬ್ರ, ನಮ್ಮ ಪಂಚಾಯತ್ಗಳು ದಿನನಿತ್ಯ ನಡೆಯೋ ಕರ್ಮ ಕಾಂಡನ ದಿನಾ ಬೆಳಕು ಕರಿಯೋ ತನಕ ಹೇಳಿದ್ರೆ ನಿಜವಾಗ್ಲೂ ಮುಗಿಯೋದಿಲ್ರಿ ಇದು. ಈ ನಾಟಕ ಅಂದ್ರೆ ಸತ್ಯ ಮುಗಿಯಂಗಿಲ್ಲ. ಅವು ನೋಡಕತ್ಬಿಟ್ರ ಈ ನಾಟಕ ಅಂದ್ರೆ ಹಿಂಗ ಹೋಗ್ಬೇಕತ್ ನಾವು ಒಂದೇ ಇದ ಪ್ರಶ್ನೆಗ ಅಲ್ರಿ.
ಅದಕ್ಕೆ ಇದನ್ನ ರಾಗ ಹೇಳಿ ಬಡ ಬಡ ಮುಗಿಸ್ಲೆ.
ನೋಡ್ರಿ, ನಮ್ಮ ದೇಶದಾಗ ಈ ಕೇಂದ್ರ ಸರ್ಕಾರ ಒಳಗ ಇವು ಖಾತ್ರಿ ಯೋಜನೆ ಆಮ್ಯಾಗ ಇವು ಏನ್ ಬಂದವಲ್ರಿ, ಇದ್ರೊಳಗ ಇನ್ನೊಂದು ಬಂದತ್ರಿ. ಏನಂದ್ರ ಎನರ್ಜಿ ಕೆಲಸ ಅಂತ ನೋಡ್ರಿ ಇವು. ಹೌದ್ರಿ, ಅವು ಬಂದ್ಬಿಟ್ಟು ಯಾವ ಕೆರಿ ಕಟ್ಟಿ ಗುಂಡಿ ಯಾವ ಪಕನಿನೂ ಉಳಿವಲ್ಲ. ಇವನ್ ಏನ್ ಮಾಡ್ಬಿಟ್ಟಾರ ಅಂದ್ರ ಎಲ್ಲಿ ಬೇಕಲ್ಲಿ JCB ಕರ್ಕೊಂಡು ಈಗ ಗುದ್ದು ತಿಗಿಸಿ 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 ಎಲ್ಲಿ ಬೇಕಲ್ಲಿ ಬಿಲ್ ತೆಗ್ನಕತ್ಬಿಟ್ಟಾರ್ರಿ. ಹಿಂಗ್ ಮಾಡಾಕತ್ತಾರ ಅಂದ್ಮ್ಯಾಗ ನಮ್ಮ ಗ್ರಾಮ ಪಂಚಾಯತ್ಗಳು ಇವನ್ನ ಬಂದ್ ಮಾಡಿಸ್ಬೇಕು ನೋಡ್ರಿ. ಇವನು ಬಂದ್ ಮಾಡಿಸಿದಾಗ ನಮ್ಮ ಅಲ್ಪ ಸ್ವಲ್ಪ ನಮ್ಮ ಪಂಚಾಯತ್ಗಳು ಸುಧಾರಣೆ ಹಾಕವ್ ನೋಡ್ರಿ ಇವು.
ಲೇ ತಮ್ಮ, ನಮ್ಮ ದೇಶದಾಗ ಯಾವುದೇ ಗ್ರಾಮ ಪಂಚಾಯತಿಗಳು ಅಧಿಕಾರಕ್ಕೆ ಬಂದ್ರನ ಈ ಉದ್ಯೋಗ ಖಾತ್ರಿ ಯೋಜನೆ ಮಾತ್ರ ಬಂದ್ ಮಾಡಂಗಿಲ್ಲ ನೋಡು. ಯಾಕಂತಂದ್ರ ಈ ಉದ್ಯೋಗ ಖಾತ್ರಿ ಯೋಜನೆ ಬಂದ್ ಮಾಡಿದ್ರ ಅವ್ರವ್ರ ಪಕ್ಷಕ್ಕೆ ಓಟ್ ಬೀಳಂಗಿಲ್ಲ. ಇದು ಗೊತ್ತೈತೆ ನಿನಗೆ?
ಚಲುವೆ ಒಂದು ಹೇಳ್ತೀನಿ, ಇಲ್ಲ ಅಂದ್ರೆ ಕೇಳ್ತೀಯ, ನಿನ್ನ ಪ್ರೀತಿ ಮಾಡ್ತೀನಿ, ಮನಸ್ಸು ಹೃದಯ ಕೊಡ್ತೀನಿ. ಚಲುವೆ ಒಂದು ಹೇಳ್ತೀನಿ, ಇಲ್ಲ ಅಂದ್ರೆ ಕೇಳ್ತೀಯ, ನಿನ್ನ ಪ್ರೀತಿ ಮಾಡ್ತೀನಿ, ಮನಸ್ಸು ಹೃದಯ ಕೊಡ್ತೀಯ. ನಿಜವಾದ ಹೆಣ್ಣೆ ಆದ್ರೆ ನೀನು
ಹೌದ್ ಹೌದ.
ಗಂಡನ್ನು ಕವಿಯ ನೀನು.
ಹಾ, ಮನ್ಯಾಗ ಮಂಚ ಮಂಚ ಮೇಲೆ ಗಾದಿ, ಗಾದಿ ಮೇಲೆ ನಾನು ನೀ.
ಹುಡುಗಿ ನಿನ್ನ ಪರಕರದಾಗ ಏನು ಚಂದ ದೇವರ, ಹುಡುಗಿ ನಿನ್ನ ಪರಕರದಾಗ ಏನು ಚಂದ ದೇವರ, ಪೂಜಾರಿ ನಾನಾಗುವೆ.
ಹಾ, ಮುಗೀತನ?
ಪೂಜೇರಿ ನಾಗುವೆ, ಪೂಜೇರಿ ನಾಗುವೆ.
ಕರೆಂಟ್ ಹೋದ ಟೈಮಲ್ಲಿ ಕರೆಂಟ್ ಹೋದ ಟೈಮಲ್ಲಿ ಮೊಬೈಲಲ್ಲಿ ಒಂಚೂರಾಗಿ ಹೋಗುತ್ತೇವೆ ಮಾಡ
ಏ ನಾ ಮೇಯ್ಸಾಕ ಹೊಂಟಿದ್ದೆ ಎಮ್ಮೆ, ಆಕಿ ಕೈ ಮಾಡಿ ಕರಿತಾಳ ಕೆಮ್ಮೆ. ಮೇಸಾಕ ಹೊಂಟಿದ್ದೆ ಎಮ್ಮೆ, ಆಕಿ ಕೈ ಮಾಡಿ ಕರಿತಾಳ ಕೆಮ್ಮೆ. ಬರೋದಿಲ್ಲ ನಾಟೊಮ್ಮೆ ಬೈತಾಳ ನಮ್ಮಮ್ಮಿ, ಬರೋದಿಲ್ಲ ನಾಟೊಮ್ಮೆ ಬೈತಾಳ ನಮ್ಮೆಮ್ಮೆ. ಮನ್ಯಾರ ಕಳಿಸೇನ ಗುಮ್ಮಿ. ಏಯ್ ಹುಡುಗಿ,
ಸುಳ
ನಾಗಿ ನಿನ್ನ ಬುಡದಾಗೈತಿ ಬಾರಿ ಮಾವಿನಕಾಯಿ, ಕಲ್ಲ ಒಗದ ಕೆಡವಾಲೇನ ನಿನ್ನ ಮಾವಿನಕಾಯಿ.
ಇಲ್ಲ ಬಡಗಿ ತಗೊಂಬಡಿ.
ನಿಂದ ಎಂತ ರುಚಿ ಐತೆ ನಾನು ಸವಿಲೇನ. ನಾಗಿ ನಿನ್ನ ಗಿಡದಾಗೈತಿ ಬಾರಿ ಮಾವಿನಕಾಯಿ, ಕಲ್ಲ ಒಗದ ಕೆಡವಾಲೇನ ನಿನ್ನ ಮಾವಿನಕಾಯಿ.
ಯೋ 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 ಗ್ರಾಮ ಚಮಂದ ಗ್ರಾಮ ಪಂಚಾಯತಿ ಸಿಪಾಯಿ ಏನ ಚಾಲೂ ಮಾಡಿಯಲ್ಲ ಏನದ?
ರೀ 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 ರೀ, ನಿಮ್ದು ಎಷ್ಟು ಚಂದ ಐತ್ರಿ, ಸ್ವಲ್ಪ ಎತ್ತಿ ತೋರ್ಸ್ರಿ.
ಹಾ ಏನ್ ಮಂಗ್ಯನ ಮೊಸರನ್ನ ಮಗನ, ನಾನು ನೋಡಾಕತ್ತಿ ನೋಡಾಕತ್ತಿ ಬಂದ್ ಮಗನ ನೀನ್ ಯಾಕಂತನಾಗತ್ತಿ ಏನ ಹೆತ್ತದ?
ನೀನ್ ಯಾಕೆ ಬ್ಯಾರೆ ಬೇರೆ ಅಪಾರ್ಥ ಮಾಡ್ಕೊಳಕ್ ಹೋಗಿ? ಕ್ಯಾಮ್ರಾ ಹಿಡ್ಕೊಂಡ್ ನಿಂತಾನೆ ಅಂದ್ರ ನಾ ಏನ್ ನೀ ಏನ್ ಎತ್ತಬೇಕನ್ನೋದು ಅಷ್ಟು ಗೊತ್ತಾಗಲ್ಲನ. ನಿನ್ನ ಸುಂದರವಾದ ಮುಖನ ಸ್ವಲ್ಪ ಮ್ಯಾಗ ಎತ್ತ.
ರೀ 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 ಸಾಹೇಬ್ರ, ಆಗ್ಲೇನ ಹೇಳಿನಲ್ರಿ, ನೀವು ಊರಾಗ ಇರ್ತೀರಿ ಏನ್ ಹೋಗಿರಿ ಅಂತಂದ್. ಅಲ್ರಿ, ಈ ಹಳ್ಳಿ ಬಂದು ಅದ್ರಾಗು ನಮ್ಮೂರ ಅರಳಿ ಕಟ್ಟಿ ಬಂದು ನೀವು ನಮ್ಮ ಊರ ಹೆಣ್ಮಕ್ಳಿಗೆ ಕಂಡ್ ಕಂಡಲ್ಲಿ ನಿಂತ ಓ ನೋಣ್ಯಾಕ ನೀವ್ ಎತ್ರಿ ನೀವ್ ಎತ್ರಿ ನೀವ್ ಎತ್ರಿ ಅಂದ್ರ ನೋಡ ಕಾಲನ ಚಪ್ಲಿ ತಳದಾಗ ಏನೇನು ಉಳಿಯಂಗಿಲ್ಲ, ಆ ನಮ್ಮಿ ಕಿತ್ತು ಹಂಗ ಹೊಡಿತ ಹುಷಾರ್.
ನಿನಗೆ ಎಷ್ಟರ ಉರಿತೈತಲೇ ಮುಕ್ಕಳ ಮೆಣಸಿನ್ಕಾಯಿ ಇಟ್ಟಂಗ ಆಗತ್ತಲ್ಲೇ. ನಾನು ಆಕಿ ಕೊಟ್ಟ ಮಾತಾಡಿದ್ರೆ ಹೊಡೆದ್ರ ಅವ್ರು ಹೊಡಿತಾರ, ಹೊಡ್ಸ್ಯಂದ್ರ ನಾ ಹೊಡ್ಸ್ಯಂತಾನೆ.
ಜಲಕಾಯಿ.
ಇದ್ರ ನಿಂದೇನ್ಲೆ ಕಡ್ಡಿ ಅಳಿಗಾಡ್ಸದ್ ನೋಡುವ.
ನೀನಂತ್ರು ಮೂರು ಬಿಟ್ಟ ಬಂದ್ ನಿಂತ್ಕಂದಿ, ನಮಗ್ ಸ್ವಲ್ಪ ಐತೋ ಮರೆ ಮಾನ
ಮೂರಾರಲೆ ಆರು ಬಿಟ್ಟಾಗ ನಡೆಯೋದು ಅಳಿಗಟ್ಟೆ ಜೀವನ.
ಮಾನ ಮರ್ಯಾದೆ ಐತೋ, ಸ್ವಲ್ಪ ಉಳ್ಸ್ಕೊಂಡನಿ. ಅಲ್ಲಿ ನಿನಗ್ ಹೊಡೆದ್ರು ಅಷ್ಟೇ, ನನಗ್ ಹೊಡೆದ್ರು ಅಷ್ಟೇ. ಯಾಕಂದ್ರ ಹಾಳಾಗೋದು ಇಬ್ರು ಗಂಡ್ಮಕ್ಳು ಮರ್ಯಾದೆ ನೋಯಪ್ಪ ಮರ್ಯಾದೆ ಸ್ವಲ್ಪ ಉಳಿಸರ ಉಳಿಸು.
ಹಂಗ ಅಂದಂಗಾರ ಅಂದಂಗ ಇವ್ರ ಉದ್ಯೋಗ
ಅದನ್ನ ತಗೊಂಡು ಎದ್ರಾಗ ಇಟ್ಕೊಂತಿ, ಎದಕ್ ಹನಿ ಬಡ್ಕೊಂತೇನ ಚಂದ್ರಮ್ಮ?
ಏ ನನಗೆ ಬೇಕಾಗಿದ್ದ ಕೇಳಕದ ಹೇಳ, ನೀ ಅಷ್ಟ ದಿಮ್ಮಕ ಮಾಡ್ತಿದ್ದಿ.
ಅಯ್ಯೋ ನನ್ನ ಸೂರ ಹೇಳ್ತೀನಿ ಕೇಳ. ನಾನು ಮುಂಜಾನೆ
ನೋಡ, ಮುಟ್ಟಿ ಬಿಟ್ರೆ ನನಗೆ ಮಾತ ನೆನಪು ಬಿಡ್ತಾವ ನೋಡ.
ಇರ್ಲಿ ಇರ್ಲಿ ಹೆಂಗಸರು ಅಂದ್ರ ಬರಂಗಿಲ್ಲ ನಿನಗ ದೋಸ್ತ.
ಇಲ್ಲ ದೂರ ಬರು.
ಹಗಲಿ ಗುಂಡು ಗುಂಡನು ಗುಂಡು ಗುಂಡನು ಹಣ್ಣು ಹಣ್ಣು ಮಾರ್ತೀನ್ರಿ.
ಯವ್ವ
ರಾತ್ರಿ ಅಂತಂದ್ರ ಆಮ್ಲೆಟ್ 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 ಅಂಗಡಿ ಐತಿ ನಂದು.
ರಾತ್ರಿ ಆಯ್ತು ಸೋಬಾನ, ಆಯ್ತು ಆಯ್ತು ಸೋಬಾನ, ಅಮ್ಮಮ್ಮಮ್ಮೋ ಅಮ್ಮಮ್ಮಮ್ಮೋ.
ದೋಸ್ತ, ರಾತ್ರಿ ಆತರ ಆಮ್ಲೆಟ್ ಹಾಕ್ತೀನಿ ನೋಡ ನಾನು.
ಲೇ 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 ಲೇ, ಹಣ್ಣು ಮರ್ತೀರೇನ್ರಿ ಹಂಗಾರ?
ಅನ್ನ ಆಮ್ಲೆಟ್ ಎರಡು ದೋಸ್ತ ನನ್ನ ವ್ಯಾಪಾರ.
ವಾ, ಹಣ್ಣು ಮರಕ್ಕೆ ಅಂದ್ಮ್ಯಾಗ ಎಲ್ಲಿ ಬೇಕಲ್ಲಿ ಹಿಚ್ಗ್ಯಾಡಿ ಮೆತ್ತ ಮಾಡಿರ್ತಾರ ಅಂದಂಗ ಆತ ನಂಗಾರ.
ಏ ಏ ಏ ಏ, ಏನದು? ಆ ಯಪ್ಪ ಯಪ್ಪ, ನೀನು ಮಗ ಹಗುರದಲ್ಲಿ ಬಿಡ್ಲ ನೀನು. ಇಲ್ಲ, ಏನು
ನೀ ಏನ ಬಾಯ್ ತಗೊಂಡ ಕೇಳಾಕತ್ತಿ ಏನ್ ಏನಂತಂದು ಬರ್ಗೆಟ್ಟ ನೋಡು.
ಏನದು ಮೆತ್ತ ಮೆತ್ತದು?
ಅದಲೇ ಮರೆ, ಹಣ್ಣ ಎಲ್ಲಿ ಬೇಕಲ್ಲಿ ಹಿಚ್ಗ್ಯಾಡಿ, ಇದು ಹಣ್ಣು ಐತೆ ಅಂದ್ರ ದ್ವಾರ ಐತೆ, ಹಣ್ಣು ಐತೆ ದ್ವಾರ ಐತೆ, ಹಿಚ್ಗ್ಯಾಡಿ ಹಿಚ್ಗ್ಯಾಡಿ ಮೆತ್ತ ಮಾಡಿ ಅದು ಯಾವನ ತಗಂದ್ರ ಬಡ ಹಂಗ ಮಾಡಿ ಕೈ ಬಿಡ್ತಾವ ಮರೆ ನಮ್ಮ ಹೆಣ್ಮಕ್ಳು.
ಇಲ್ಲಪ್ಪ, ಅದಕ್ಕ ಯಾರಿಗೂ ಕೈ ಕೊಡಂಗಿಲ್ಲ ನನಗೆ, ಎಚ್ಚರ್ತಾರ ಅಂತೇಳಿ ಹಂಗ ತೋರಿಸ್ತೀನಿ.
ಕೊಡಬಾಡವ, ಯಾರ ಕೈಗ ಕೊಡಕ್ ಹೋಗ್ಬೇಡ, ಹಂಗ ಇಟ್ಗ.
ದಾಮು ದಾಮು, ನೀ ಹಿಂಗಂತರ ಅಂದಲ್ಲ ಇವ.
ಲೇ ಮುಲ್ಲ, ನೀಂದ ಸರಿ. ಲೇ ಮುರ್ಲ, ಹಳೆ ಮುರ್ಲ, ಏನ್ ಮಾಡ್ತಿದ್ದಿ ಬಾ.
ಬ್ಯಾಡ ಇವ, ನನ್ ಹೆಂಡತಿಲೇ ಕುಂತಾಳ, ಚಪ್ಪಲಿ ಹರಿಯಂಗ್ ಹೊಡಿತಾಳಕಿ ನಾನು.
ದೋಸ್ತ, ನಾಟಕ ಮುಗಿಯುವರೆಗೂ ನಂದೈತಿ ಪಾಳೆ. ಮುಂಜಾನೆ ಎದ್ದು ನಿಂದು ಬೇರೆ ಐತಿ.
ಹೊಂಟೆವ ನೀ ಬೆಳಕರಿದ್ದು ಹೊಂಟಿ ಆಕಿ ಕೂಡ ಬಳೆ ಮಾಡ ನಾನು.
ನಿನ್ನ ಮ್ಯಾಗ ಅಷ್ಟು ನಂಬಿಕೆ ಇಲ್ಲ
ಏ ನಂಬಿಕೆ ಐತಿ, ಹಂಗೇನಿಲ್ಲ.
ಬಿಡವತ್ತ.
ಆದ್ರೆ ನನ್ನ ಮಗಳದ ದೊಡ್ಡ ಕಾಟ ಆಗೈತಿ. ಮೊನ್ನೆಗ ಹ್ಯಾಂಡ್ ಬಿಲ್ನಾಗ ನಂದ ನಿಂದ ಫೋಟೋ ನೋಡಿ, ನಾನ್ ನಿನ್ನ ಕೈ ದುಬ್ಬದ ಮ್ಯಾಗ ಕೈ ಹಾಕ್ಯಂದಿರೋದ್ ನೋಡಿ, ಯಪ್ಪ ನೀನ್ ಆಕಿ
ಏನಂದ್ಲು?
ಕರ್ಕೊಂಬಾರಪ್ಪ.
ಕೊಟ್ಟಾಗನ ಹೋಗ್ಬಿಡು, ನಮ್ಮ ಮನೆ ನಿಲ್ಲಕ ಹೋಗ್ಬೇಡ, ಮರ್ಯಾದಿಂದ ಜಗ ಖಾಲಿ ಮಾಡ್ಬೇಕು ಅಂದಾಡ್ರಿ ನನ್ನ ನಡುರ್ ಮಗಳ.
ನೀ ಹೇಳ್ಬೇಕಿಲ್ಲ ನಿಮ್ಮ ಸೆಕೆಂಡ್ ಮಮ್ಮಿ ಕರ್ಕೊಂಡ್ ಮನಿಗೆ ಬರ್ತೀನಿ ಅಂತಂದು.
ಯವ್ವ ಹೇಳಿದೆ, ಅಳೋದ ನಿಲ್ಲಿಸ್ತಿಲ್ಲ ಆಕಿ. ಓಲ್ ಏನ್ ಮಾಡೋದೈತಿವ, ಸಮಾಧಾನ ಮಾಡಿ.
ಹೋಗಿ ಎತ್ಕೊಂಡ್ ಹೋಗು, ಚೋ ಬಡ್ದು ಮನಗಿಸ್ತೀನಿ ಒಳಗ.
ಏ ಏ ತುತ್ತೂರಿ
ಅಲ್ರಿ ಹೋಗ್ಲಿ ಬಿಡ್ರಿ, ನೀವ್ ಎಷ್ಟು ಸುಂದರವಾಗಿದ್ರಿ ನೀವು.
ಹೌದಪ್ಪ, ರಾತ್ರಿ ಮಕ್ಕೋಬೇಕಾದ್ರೆ ರಿಮ್ಲಲ್ಲಿ ಹಚ್ಕೊಂತೀನಿ.
ಅದ್ರ ಮ್ಯಾಗ
ಅದ್ರ ಮ್ಯಾಗ ಹಿಟ್ಟು
ಯವ್ವ ಬ್ಯಾರೆ ಏನಾರ ಹಚ್ಕೋಬೇಕಂತ ಬೆಣ್ಣೆ ಗಿಣ್ಣೆ ಏನಾರ.
ಅಲ್ರಿ ನಿಲ್ಲೇ ಇದ್ರು ಥೂ, ಬೆಣ್ಣೆ ಅಂದ್ರೆ ಬರಂಗಿಲ್ಲ ನಮಗ.
ದಾಮು, ಇವ್ ನಿಜವಲ್ಲ ಹಿಂಗಂತ್ರ ಅಂದಲ್ಲ, ನಿನ್ ಬುಡಕ ಕೈ ಹಾಕ್ಯಾನ ಇವ.
ಹಾ
ಏನನ್ ಗೊತ್ತೇ? ಏನೋ
ಹಾ, ನೀ ಹಲಿಗೆ ಬಾರ್ಸು ಬುಡಕಲ್ಲ, ಎಲ್ಲಲ್ಲೇ ಕೈ ಹಾಕ್ತಾನ
ಏನೋ ಮೆತ್ತ ಮೆತ್ತ ಮಾಡ್ತಾವಂತ ಸರಿನ ಕೇಳಿ ಅವನೇ ಮಗನ.
ರೀ. ಅಂದ್ರ ನೀವು ಪ್ರೆಸ್ ರಿಪೋರ್ಟರ್ ಅದ್ರಿ ಏನ್ರಿ?
ಲೇ ಮಗನ, ನಾನ್ ಏನಾರ ಯಾಕನ್ಲಿ, ಸುಮ್ಮನೆ ಮುಚ್ಕೊಂಡು ನಿಲ್ಲಕ್ಕೆ ಏನ್ ತಗಂತಿಲ್ಲ ನೀನು? ಮುಚ್ಕೊಂಡು ನಿಂದಿರ್ತೀಯ ಇಲ್ಲ ನೀನು ಸುದ್ದಿನ ಪೇಪರ್ನ ಹಾಕ್ಬೇಕಲ್ಲ ಮಗನ?
ಅಂದ್ರ ನೀವು ಪ್ರೆಸ್ ರಿಪೋರ್ಟರ್ ಏನ್ರಿ?
ಪ್ರೆಸ್ ರಿಪೋರ್ಟರ್ ಅಷ್ಟ ಅಲ್ರಿ, ಫೋಟೋಗ್ರಾಫರ್ ಮತ್ತೆ ಸಿನಿಮಾದ ಛಾಯಾಗ್ರಾಹಕನ ಅದನ ನಾನು.
ದೋಸ್ತ, ಎರಡೆರಡು ಎರಡೆರಡು ಮಾಡ್ತೀರಿ, ಎಲ್ಲಾನು ಹೆಂಗ್ ಮೇಂಟೈನ್ ಮಾಡ್ತೀರಿ ನೀವು?
ಏ ಏ ಏ ಏ, ನೀನು ಒಂದೊಮ್ಮೆ ಯಾರು ನಮ್ಮೂರು ಹೊಸಬ್ರು ಬರುತ್ತೆ ನಿನಗ ಒಂದೊಮ್ಮೆ ಕುಣಿದಂಗ ಕತ್ತೇನ? ಏ ಅವ್ರು ಏನ್ ಯಾಕೆ ಮಾಡ್ಲ, ನಿನಗೆ ಎದಕ್ ಬೇಕ? ಸುಮ್ ನಿಂತಿರ್ತೀಯ, ನಿಂದ ಏರ್ಲಿ ಗುಣು ನಿನ್.
ಗುಣಿ ಮೊದಲು ಕೈಯಾಗ ಕೊಟ್ಟಾರ ಇರುದ ಈಟ ಐತಿ ನಿಂದು.
ಲೇ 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 ಮಗನ ಏನ ಅಂದಿಲ್ಲ, ಎಲ್ಲಿ ಎರಿಸಿಲ್ಲ ಗುಣಿನದ್ನ?
ಏನ್ ತಡಿ
ಹಾ, ಎಲ್ಲಿ ಎರಿಸ್ತೀವಿ ಅಂದಿ ಗುಣಿನ?
ತಡಿ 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 ತಡಿ.
ಇವ್ ನಿನಗೆ ಎಷ್ಟು ತ್ರಾಸ ಆಗೈತಿ ನನಗ ಆಳದು.
ನಿನಿ ತ್ರಾಸ ಆದ್ರು ಅಷ್ಟೇ, ನನಿ ತ್ರಾಸ ಆದ್ರು ಅಷ್ಟೇ, ನಿನಗ್ ಗುಣಿ ಏರಿಸ್ಬಾರ್ದವ.
ಏ ಏ ಏ ಇನ್ನೆಲ್ಲಿ ಏರ್ಸ್ಬೇಕಾಕತ್ತು? ಅಲ್ಲ, ಎಲ್ಲೆಲ್ಲಿಗೆ ಏರ್ಸಿದ್ರು ಜನ ಸುಮ್ ಬಿಡ್ತಾರೇನು? ಇನ್ನೆಲ್ಲ ಇವಳು ಬಾಯಾಗ ಅಂದ್ಯ.
ಹಂಗಾರ ಅಲ್ಲೇ ಮಗನ, ನೀ ಡಬಲ್ ಮೀನಿಂಗ್ ಮಾತಾಡ್ತೀಯಲ್ಲಿ.
ಮತ್ ಕಮ್ ಸಿಕ್ ಹೊಡೆದಾಗ ಇವತ್ತಿನ ಕಾಲದ ಟ್ರೆಂಡಿಂಗ್ ಮುಂದ್ ಬರೋದ.
ರೀ ಏನ
ಏ ಹುಡುಗಿ, ನಿಂದು ಸ್ವಲ್ಪ ಮ್ಯಾಕ್ ಎತ್ತ, ನಾ ಹೊಡಿತೇನೆ ಸ್ವಲ್ಪ ಮ್ಯಾಕ್ ಎತ್ತ.
ಏನ ನಡಬರ್ಗ ಪ್ಯಾಂಟ್ ಇಟ್ಟ ಗುತ್ತೆಲ್ಲ ಮಗನ ನೀ.
ಹೆಂಗಾರ ಅಲ್ಲಿ ಮ್ಯಾಕ್ ಎತ್ತ ಸ್ವಲ್ಪ.
ದೋಸ್ತ, ಈಗ ನಂದು ಹೊಡ್ಕೊಂಡು ಹೋಗಿ ಏನ್ ಮಾಡ್ತಿ?
ಅಲ್ಲ ಹುಡುಗಿ, ನಿಂದು ಹೊಡ್ಕೊಂಡ್ ಹೋಗಿ ಹಳ್ಳಿ ಹುಡುಗಿ ಮೊಸರು ಗಡಿಗೆ ಎಂಬ ಲೇಖನ ಬರದ ನಿನ್ನ ಸುಂದರವಾದ ಫೋಟಾನ ನನ್ನ ಪತ್ರಿಕೆ ಮೂಕು ಪುಟ್ಟದಾಗನ ಬರ್ಬೇಕ, ಹಂಗ ಮಾಡ್ದ ನಾನು.
ಹೌದಾ? ಹಂಗಾರ ಮತ್ತೆ ಇನ್ಯಾಕ್ತರ ಬೇಕಾದಷ್ಟು ಹೊಡ್ರಿ, ನನ್ನ ಮಾತು ಪೇಪರ್ದಾಗ ಮುಂದೆ ಬರ್ಬೇಕು.
ಹೇಗ ಹಂಗಾರ ಮ್ಯಾಕ ಎತ್ತ
ಆಯ್ ಅಲ್ಲಿ ಹೊಡಿತೀನಿ, ಇಲ್ಲಿ ಹೊಡಿ.
ಅಲ್ಲಿ ಹೊಡೆಯಲ್ಲ ವಯವ, ಆ ಕವಳದಾಗ ನನ್ನ ಕ್ಯಾಮ್ರಾದಾಗ ನೋಡ್ಬೇಕಲ್ಲ,
ಮತ್ತೆ ಎತ್ತ ಎತ್ತು ಎತ್ತು ಏನ್ ಎತ್ತಬೇಕು ಮತ್ತ?
ಕವಳದಾಗ ಬರೋದಲ್ಲ. ಬೆಳಕಿಗೆ ಬಾ, ಬೆಳಕಿ ಬಾ. ಸರಿ ನಿಂತ್ಕ ಈಗ.
ಅಂದ್ರೆ ನಿನ್ ಕತ್ತದ ಹೊಡೆದ್ರು ರೂಢಿ ಐತೇನ?
ಏ ಏ ಏನದು ಹೊಡಿಯೋದು?
ಇದು ಈ ನೆನಪಾಗತ್ತ ಅವಾಗ.
ಅಲ್ರಿ, ನೀವ್ ಎತ್ತಿದ್ರಲ್ರಿ ನನಗೆ ಹೊಡೆಯಕ್ ಆಗದೆ. ಸ್ವಲ್ಪ ನಿಮ್ಮ ಸುಂದರವಾದ ಮುಖ ಸ್ವಲ್ಪ ಮ್ಯಾಕ್ ಎತ್ರಿ.
ಮತ್ತೆ ಹಿಂಗ ಯಾಕೆ ಹಂಗ ನಿಂದ ಎತ್ತು ಎತ್ತು ಅಂದ್ರ
ಇಲ್ಲ ಹೇಳ್ತೇನೆ, ಹೇಳಂಗೊಂಡು ಸ್ವಲ್ಪ ಸುಧಾರಿಸಬೇಕು.
ಆತು ಹೊಡ್ರಿ.
ಏ ಏ ಏ ದಮು, ಎತ್ತು ಬಾಡು ಯಪ್ಪ, ಎತ್ತು ಬಾಡು. ನೀ ಎತ್ತಿದ್ರೆ ಎಲ್ಲ ಹಾಳಾಗತ್ತು. ಈ ನಾಟಕನ ತಗೋತು, ಅಲ್ಲಿ ಎಲ್ಲರೂ ಎದ್ದು ಬಂದ್ಬಿಡ್ತಾರ. ಎತ್ತು ಬೇಡ, ಎತ್ತು ಬೇಡ.
ನೀ ಸುಮ್ ನಿಂದ್ರಕ್ಕೆ ಏನ್ ತೋತೀವಿ?
ಅಲ್ಲ, ನಾ ಸುಮ್ ನಿಂತ್ರ ಕೊಟ್ಟಕ್ಕೆ ಬೆಳಕರೆ ಒಳಗ ನನಗೆ 1 ಲೀಟರ್ ಪಾಲಿ ಲೀಟರ್ ಎಣ್ಣಿನ
ಅದು ಏನ್ರ ಅಲ್ಲಿ ಮೊದಲು ಹೊಡಿತೀರಂತ ಹೊಡಸ್ಕೊಂಡ್ರಿ, ನೀವು ಹೊಡ್ರಿ.
Ready, 1 2 3 start. ಅಪ್ಪ, ಇದ್ರ ಮಾಡ್ಕೊಂಬಿಡೋಣ ಕ್ಯಾಮ್ರಾ ನಾನೇ.
ಅವ್ ಎಲ್ಲಿ ಹೊಡಿಬೇಕು ಅನ್ನೋದು ಗೊತ್ತಿಲ್ಲ ನೋಡು.
ನಿನ್ ತಳಗಿಂದ ತಲಿ ತಳಕ ಚೆಂಡ್ ಮ್ಯಾಕ ಹಿಂಗ್ ಬಂತ ನೋಡಿ, ಚೆಂಡ್ ತಳಕ ತಲಿ ಮ್ಯಾಕ, ತಲಿ ತಳಕ ಚೆಂಡ್ ಮ್ಯಾಕ, ಇದ್ರ ಬಂದತಿ.
ಮತ್ ನೀವ್ ಅಲ್ಲಾರ ಹೊಡಿಯೋದು
ತಡಿ ಮಿಕ ಇನ್ನೊಂದ್ಸರಿ ಸ್ವಲ್ಪ ಸ್ಮೈಲ್ ಮಾಡ್ರಿ, ಆಕ್ಟಿಂಗ್. ಅಯ್ಯಪ್ಪ, ಏನ್ ಭಾರಿ ಕಾಣಕತ್ತತ್ರಿ ನಮ್ ಕ್ಯಾಮ್ರಾದಾಗ ಇಕ್ಕಿದೆ.
ಆದ್ರ ನಂದು ಕಾಣ್ತತೆ.
ನಿಂದೇನ್ ಕಾಣ್ತತ್ರಿ? ಸುಮ್ ಮುಚ್ಚೆ ನಿಂದಿರ್ತೀಯ. ಏನ್ ಭಾರಿ ಕಾಣಕತ್ತತ್ರಿ ನಿಮ್ ಕ್ಯಾಮ್ರಾದ ನಂದು,
ಏನು
ನಿಮ್ ಕ್ಯಾಮ್ರಾದ ನಂದು ಅಲ್ಲ, ನನ್ನ ಕ್ಯಾಮ್ರಾದ ನಿಂದು.
ನಂದಿಲ್ಲಪ್ಪ, ನಿಂದ
ಹ್ಞೂ ಅಂದ ಮತ್ತೆ.
ಇಲ್ಲ, ನಿನ್ ತಂದು ಉಷ್ಟಿ ಇಟ್ಬಿಡು ಇಲ್ಲೇ, ಅಲ್ಲೇ ರ್ಯಾಕ್ ಇಟ್ಕೊಂತ.
ಏ ಭಾರಿ ಕಾಣಕತ್ತತೆ ನಮ್ ಕ್ಯಾಮ್ರಾದ ನಿಂದ. ನಾಳೆ ನೀನು ನಮ್ಮ ಪ್ರೀತಿ ಎಂಬ ಆಫೀಸಿಗೆ ಬಂದ್ ಹುಕ್ಕಿ.
ಓ ಅಲ್ಲೇ ಅದಲ್ರಿ, ನಾ ರೆಡಿ, ನಾ ಮುಂಜಾನೆ ಬಂದು ಅಲ್ಲೇ ಕೂತ್ ಬಿಡ್ತೀನಿ ನಾನು.
ಹಾ, ಅಲ್ಲೇ ಅಲ್ಲೇ ಸಿಟಿ ಬಾಲ ಐತಲ್ಲ ಪ್ರೀತಿ ಎಂಬ ಆಫೀಸ್, ಅಲ್ಲಿಗೆರ ಬಾ, ದೊಡ್ಡ ಇತ್ಲಿಗೆರ ಬಾ, ಕೋಟೆ ಇತ್ಲಿಗೆರ ಬಾ, ಬಾ ಎಲ್ಲಾರ ಬಾ.
ಹಾ ಹಾ ದೋಸ್ತ, ನಾ ಬರ್ಗೆಟ್ ಕಂಪ್ನಿ, ನೀ ಎಲ್ಲಿ ಅಂದ್ರ ನಾ ರೆಡಿನ ಬರಕ.
ನಾವು ಹಂಗಾದವಿ. ನನ್ನ ಹೆಂಡತಿ ಸ್ವಲ್ಪ ಹೆದರಿಕೆ ಐತೆ ಆಟ.
ಮತ್ ಇಲ್ಲಿ ಯಾಕೆ ಬರಕ್ ಹೋಗಿದ್ದೆ? ಅಲ್ಲೇ ಇರ್ಬೇಕಿಲ್ಲಿ.
ನಿಮ್ದು ಹೊಡೆದಕ್ಕ ಏನಾರ ಗಿಫ್ಟ್ ಕೊಡ್ತೀರಿ ಏನ?
ನನ್ನ ಹತ್ರ ಈಗ ಏನೇ ಇಲ್ಲ ಕೊಡಾಕ.
ಏನ್ ಇಲ್ಲ.
ತಮ್ಮ, ನಿನ್ನ ಗಿಫ್ಟ್ ಯಾರಿಗ್ ಬೇಕ?
ಬೇಕಾದ್ರೆ ಅಲ್ಲಿ ಬರ್ರಿ.
ಏ ತಡಿ ಕೊಡ್ತಾಳ.
ನೀವು ಹ್ಞೂ ಅಂದ್ರ ಮೂವರು ಸೇರಿ ಮಾಡನೇನ ಒಂದ್ ಗಜ್ಜ.
ಏ ಹೋಗ ತಡಿ ಕೊಡ್ತಾಳ ತಡಿ, ಗಿಫ್ಟ್ ಕೊಡಕ ಬಂದೈತದೆ. ಗಿಫ್ಟ್ ಕೊಟ್ಟು ಹೋಗಿರ ಹೆಂಗ್ ಮಾಡ್ತವ?
ಅಂದ್ರ ಗಿಫ್ಟ್ ಅಂತ ಇಲ್ಲ, ಬೇಕಾದ್ರೆ ಹಾಡಿ ಕುಣಿ ಏನು ಒಂದು ಸಲ ಹಾಡಿ ಕುಣಿತೀನಿ ನೋಡು.
ಬ್ಯಾಡ ಏಕಿವ, ಚಂದಾಗ ಒಂದ್ ಡ್ಯಾನ್ಸ್ ಮಾಡೇ ಇವ ನೀನೆ.
ಆಗೋದಿಲ್ಲ. ಹಕ್ಕ ಹಕ್ಕ ಯಬಸ್ ಯಬಸ.
ನನ್ನ ಜೊತೆಗಾತಿ ಬಾಬಾರೆ ಬಾ ನನ್ನ ಸಂಗಾತಿ, ನನ್ನ ಜೊತೆಗಾತಿ ಬಾಬಾರೆ ಬಾ ನನ್ನ ಸಂಗಾತಿ.
ನಾ ನಿನ್ನ ಮೆಚ್ಚಿಕೊಂಡೆ.
ಏ ನನ್ನ ತಪ್ಪಿಕೊಂಡೆ, ನಾ ನಿನ್ನ ಮೆಚ್ಚಿಕೊಂಡೆ, ನೀ ನನ್ನ ತಪ್ಪಿಕೊಂಡೆ, ಕೂಡಿ ಆಡೋಣ ಬಾ, ಬಾರೆ ಬಾ ಬಾರೆ ಬಾ ಬಾರೆ ಬಾ ಬಾರೆ ಬಾ.
ನನ್ನ ಜೊತೆಗೌರು ಬಬರು ನನ್ನ ಸರಗೌರು, ನನ್ನ ಜೊತೆಗೌರು ಬಬರು ನನ್ನ ಸರಗೌರು, ನಾ ನಿನ್ನ ಮೆಚ್ಚಿಕೊಂಡೆ, ನಾ ನಿನ್ನ ತಪ್ಪಿಕೊಂಡೆ, ನಾ ನಿನ್ನ ಮೆಚ್ಚಿಕೊಂಡೆ, ನಾ ನಿನ್ನ ತಪ್ಪಿಕೊಂಡೆ. ಬರುವ ಬೇಗ ಬರುವ ಬೇಗ.
ನನ್ನ ಜೊತೆಗಾತಿ ಬಾಬಾರೆ ಬಾ ನನ್ನ ಸಂಗಾತಿ, ನನ್ನ ಜೊತೆಗಾತಿ ಬಾಬಾರೆ ಬಾ ನನ್ನ ಸಂಗಾತಿ. ನಾ ನಿನ್ನ ಮೆಚ್ಚಿಕೊಂಡೆ, ನೀ ನನ್ನ ತಪ್ಪಿಕೊಂಡೆ, ನಾ ನಿನ್ನ ಮೆಚ್ಚಿಕೊಂಡೆ, ನೀ ನನ್ನ ತಪ್ಪಿಕೊಂಡೆ, ಕೂಡಿ ಆಡೋಣ ಬಾ, ಬಾರೆ ಬಾ ಬಾರೆ ಬಾ ಬಾರೆ ಬಾ ಬಾರೆ ಬಾ. ಈ ನಿನ್ನ ಸಂಗ ಮುತ್ತನ್ನು ನಾ ನೀಡಲೇನೆ, ಈ ನಿನ್ನ ಸಂಗ ಹಲ್ದೇನಿ ನಂಗ ಸಿಹಿಯಾದ ಮುತ್ತನ್ನು ನಾ ನೀಡಲೇನೆ.
ನೀ ಸೇರು ಬಾ, ನನ್ನ ಮನಸೇವಾ, ನನ್ನ ನೀ ಸೇರು ಬಾ, ನನ್ನ ಮನ ತಣಿಸು ಬಾ, ಕೂಡಿ ಆಡೋಣ ಬಾ, ಬಾರೆ ಬಾ, ಬಾರೆ ಬಾ, ಬಾರೆ ಬಾ, ಬಾರೆ ಬಾ.
ನನ್ನ ಜೊತೆಗಾರರು ಬಂದರು ಬಾನನ್ನ ಸರದಾರರು. ನನ್ನ ಜೊತೆಗಾರರು ಬಂದರು ಬಾನನ್ನ ಸರದಾರರು. ನಾ ನಿನ್ನ ಕಟ್ಟಿಕೊಂಡೆ, ನಾ ನಿನ್ನ ಕಟ್ಟಿಕೊಂಡೆ, ನಾ ನಿನ್ನ ಕಟ್ಟಿಕೊಂಡೆ, ನಾ ನಿನ್ನ ಕಟ್ಟಿಕೊಂಡೆ.
ನೀ ನಿನ್ನ ಪ್ರೀತಿಗೆ ಏನ್ ಕೊಡಲಿ ಕಾಣಿಕೆ, ಸಿಗಾದ ಮುತ್ತನ್ನ ನೀ ನೀಡಲೇನೆ? ನೀ ನಿನ್ನ ಪ್ರೀತಿಗೆ ಏನ್ ಕೊಡಲಿ ಕಾಣಿಕೆ, ಸಿಹಿಯಾದ ಮುತ್ತನ್ನ ನಾ ನೀಡಲೇನೆ? ನನ್ನ ಮನ ತಣಿಸು ಬಾ, ನನ್ನ ನೀ ಸೇರು ಬಾ, ನನ್ನ ಮನ ತಣಿಸು ಬಾ, ಕೂಡಿ ಆಡೋಣ ಬಾ, ಬಾರೆ ಬಾ, ಬಾರೆ ಬಾ, ಬಾರೆ ಬಾ, ಬಾರೆ ಬಾ.
ರೀ, ನಾಳೆ ಎಲ್ಲ ಕೊಡ್ತೀನಿ ನೋಡ್ರಿ.
ಓ. ಹಾ, ಅಲ್ಲೇ ನಾಳೆ ಕೊಡ್ತೀನಿ ಬಾರ.
ನೀ ಏನ್ ಕೊಡ್ತೀರಿ ಗೊತ್ತಾತ್ ನನಗ.
ಏನಿಲ್ವಾ, ನೀನ್ ಇದನ್ನ ಫೋಟೋ ಕೊಡ್ತೇನೆ.
ನಿಂದ ಮುಗೀತು, ಎದ್ರೇ ಬಿಟ್ಟಿನಿ ಪೂರ ಈಗ.
ಯಾ ಹೆದ್ರ ಸೀನ ಇಲ್ಲ ಬಾ, ಬೆಳ್ಕಂಡ ನೋಡಪ್ಪ ಜಿದ್ದ ಜಿದ್ದೆ.
ಅದಕ್ಕ ಹೇಳಿದೇನ ಬಡ್ಕೋಬೇಡ ಯಪ್ಪ.
ತಮ್ಮ, ನೀವು ಹೋದ ಬಾರಿ ಚಂದ ಆಕತ್ತ ನಾವು, ಇಲ್ಲಾಂದ್ರ ಸಪ್ಸಕ್ಕತ್ತಾರ ಈಗ.
ಒಳ್ಳೆ ಒಳ್ಳೆ ಜಾಗ ರೀ. ಅಂತೂ ಇಂತೂ ನಮ್ಮನ್ನ ಅಲ್ಲೇ ಬಾ ಅಂದ್ರ ಅಲ್ಲೇ ಹೋಗಿ ಹೊಡ್ಸ್ಕೊಂಡ್ ಬರ್ತೀನಿ.